ಮುಂಡರಗಿಯ ಖರೀದಿ ಕೇಂದ್ರಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಎನ್ ಶ್ರೀಧರ್, ನಿನ್ನೆಯಿಂದ ಬಂದಾಗಿದ್ದ ಗೋವಿನ ಜೋಳ ಖರೀದಿ ಕೂಡಲೇ ಗೋವಿನ ಜೋಳ ಖರೀದಿಸುವಂತೆ ವಾರ್ನಿಂಗ್ ಮಾಡಿದ ಜಿಲ್ಲಾಧಿಕಾರಿಗಳು. ಈಗಾಗಲೇ ಮುಂಡರಗಿ ತಾಲೂಕಿನಲ್ಲಿ ಸುಮಾರು 275 ರೈತರು ಖರೀದಿ ಕೇಂದ್ರದಲ್ಲಿ ನೋಂದಣಿ ಮಾಡಿಸಿದ್ದು, ಈ ಪೈಕಿ 30 ರೈತರ ಗೋವಿನ ಜೋಳ ಖರೀದಿಸಿದ್ದು, ಇನ್ನುಳಿದ ರೈತರು ಗೋವಿನ ಜೋಳ ಖರೀದಿಸದೆ ಬಂದು ಮಾಡಿದ್ದು, ಎಥಿಲೀನ್ ಕೋಟಾ ಅಡಿಯಲ್ಲಿ ಬಂದಾಗಿದ್ದು, ಪೋಲ್ಟ್ರಿ ಕೋಟದಲ್ಲಿ ಖರೀದಿಸುವಂತೆ ಜಿಲ್ಲಾಧಿಕಾರಿಗಳು ಖರೀದಿ ಕೇಂದ್ರದ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡು ಕೂಡಲೇ ಎಲ್ಲ ರೈತರ ಗೋವಿನ ಜೋಳ ಖರೀದಿ ಮಾಡುವಂತೆ ಆದೇಶ ಮಾಡಿದರು.
ಪೌಲ್ಟ್ರಿ ಇದು ಎಥನಾಲ್ದೇನು ಬರೀ 1000 ತಗೊಂಡಿಲ್ಲ, ಇದನ್ನು 7 ಕಡೆ ತಗೊಂಡಿದ್ದೀವಿ. ಎಲ್ಲ ಸೇರಿ 1000 ಆದ ತಕ್ಷಣ ಮುಗ್ದೋಯ್ತು, 974 ಟನ್. ಈಗ ಪೌಲ್ಟ್ರಿ ನನ್ನ ಹತ್ರ 4000 ಐತೆ. ಸೊ 7 ಕಡೆ ತಗೊಂಡ್ರು ಇನ್ನೂ 10 ದಿನದವರೆಗೂ, 8-10 ದಿನದವರೆಗೂ ನಾನು ತಗೊಳಕ್ ಸಾಧ್ಯ ಇದೆ. ಅಷ್ಟರೊಳಗೆ ಅವರು ಉಸಿರು ಕಟ್ಕೊಂಡು ಅವ್ರು ಮ್ಯಾಕ್ ಹೋಗೇ ಹೋಯ್ತಾರೆ.
ಒಟ್ಟು ಸರಳ ಮಾಡಿಕೊಡ್ರಿ ನಮ್ಗೆ. ಒಟ್ಟು ಏನಂದ್ರೆ ರೈತರಿಗೆ ತೊಂದರೆ ಆಗ್ತದೆ.
ಆಯ್ತು ಆಯ್ತು.
ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಉಪವಿಭಾಗಾಧಿಕಾರಿ ಗಂಗಪ್ಪ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ PS Yerriswamy ಅವರು ಉಪಸ್ಥಿತರಿದ್ದರು.
38.
ಅವ್ರದ್ದು ಖರೀದಿ ಕಂಟಿನ್ಯೂ ಮಾಡಬೇಕು, ಪೌಲ್ಟ್ರಿ ಅಂತ ಚೇಂಜ್ ಆಗಲ್ಲ. ಮಾಡಿಸಿದ್ದ ಮಾಡಿಸಿಲ್ಲ.
ಪೌಲ್ಟ್ರಿದು 148 ಮಂದಿ ರೈತರು ಮಾಡಿ.
ಎಥೆನಾಲ್ ಇತ್ತಲ್ಲ, ಎಥೆನಾಲ್ ಮುಗ್ದೋಯ್ತು, 38 ಜನ ಆಗೋಯ್ತು.
ಹ್ಞೂ.
ಇನ್ನು 170 ಜನ ಏನೋ ಉಳಿತಾರಲ್ಲ, ಅವ್ರದ್ದು ಪೌಲ್ಟ್ರಿ ಹೆಸರು ತಗೋಬೇಕು.
ಇನ್ನು 232 ಮಂದಿ.
500 ಜನ ಆಗ್ಲಿ ಕಣ, ನಿಂಗೆ ಯಾಕ
ಅದೇ 238 ಜನ ಸರ್. ಒಂದು 148 ಜನ ಪೋಲ್ಟ್ರಿ ಹಾಕ್ಯಾರ.
ಯಾಕೆ ನಿಂಗೇನು ತಲೆ ಓಡಲ್ಲ?
ಒಂದೇ ಇಲ್ಲ.
ಹೇಳೇ, 230 ಜನ ಇದ್ರಲ್ವಾ, ಇದಾದ್ಮೇಲೆ ಇನ್ನು 40 ಜನ ಪೌಲ್ಟ್ರಿ ಅಲ್ವಾ?
ಹ್ಞೂ. 170, ಹ್ಞೂ, 170.
ಆಯ್ತು, ಇದೊಂದು ಗಂಟು, ಇದೊಂದು ಗಂಟು, ಈ ಗಂಟು ಹಿಂಗೇ ದಾಟಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿಂದ ಇಲ್ಲಿವರೆಗೂ ಬಂದು ಮುಗ್ದೋಯ್ತು.
ಹ್ಞೂ
ಇನ್ನು ಇಷ್ಟು ಎಥನಾಲ್ ಅವ್ರು ಉಳ್ಕೊಂಡ್ರು.
ಹ್ಞೂ
ಇದರಿಂದ ಆಚೆಗೆ ಇಷ್ಟು ಜನ ಪೌಲ್ಟ್ರಿ ಅವರು, ಇಷ್ಟು ಜನ ಏನು ಎಥನಾಲ್ ಉಳ್ಕೊಂಡವ್ರೆ ಅವ್ರದ್ದು ಪೌಲ್ಟ್ರಿಗೆ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ತಿರ್ಗಾ ಸರದಿ ಹಂಗೆ ಹೋಗ್ಬೇಕು.
ಹ್ಞೂ.
ಅರ್ಥ ಆಯ್ತಾ? ಅರ್ಥ ಆಗಲ್ಲ.
ಆತು ಆತು.
ಹಾಂ, ಈಗ ನಿಂದು ಎಲ್ಲಿ ನಿನ್ನ ಮೆಷಿನ್ ಎಲ್ಲಿ ಸಿಸ್ಟಮ್?
ಹ್ಞೂ.
ತೂಕದ ಯಂತ್ರ.
ತೂಕ ಅಲ್ಲ, ನಿನ್ನ ಕಂಪ್ಯೂಟರ್.
ಸಿಸ್ಟಮ್ ಇಲ್ಲ, ಆರೋಗ್ಯ ಎಲ್ಲ ಐತಿ.
ಅದು ಬಂದೈತೆ ಸರ್, ಬಂದೈತೆ. ಲಾಕ್ ಆಗೈತಿ ಅದು, ಎತ್ತಿನಾಲ್ ಬಂದು.
ನೀವೇ ಮಾಡಂಗಿದ್ರೆ ನಮ್ಮನ್ನು ಬಿಟ್ಬಿಡ್ರಿ. ಒಂದು 4-5 ದಿನ ಬಿಟ್ಟು ಎಲ್ಲರೂ ಹಿಂದೆ ಹೋರ. ನೀವೆಲ್ಲ ತಲೆ ಜಾಸ್ತಿ ಓಡಿಸ್ತೀರ, ನಮ್ಮ ಕಮ್ಮಿ ಇಲ್ಲ, ನೀವು ಮಾಡ್ಕೊಂಬಿಡ್ರಿ, ಇಲ್ಲ ನಮ್ಮ ಕಮ್ಮಿ ತಲೆ ಮಾಡಕ್ ಬಿಡ್ರಿ. ಅಲ್ಲ, ನಿಮ್ಗೆ ಎಥನಾಲ್ ಅವ್ರದ್ದು ಪೌಲ್ಟ್ರಿ ಬೇಡ ಅಂತಂದ್ರೆ ನಿಮ್ಮನೆ ತಗೊಂಡೋಗು ಮತ್ತೆ ಮಾಡು.
ಎಲ್ರಿಗೂ ರೈತರಿಗೆ ಒಳ್ಳೇದಾದ್ರೆ ಸಾಕು. ನಮಗೇನಿಲ್ಲ.
ಒಳ್ಳೇದಂದ್ರೆ ಏನು?
ಖರೀದಿ ಈಗ ಏನು ರಿಜಿಸ್ಟ್ರೇಷನ್ ಮಾಡಿರ ಸರ್ ಸರ್.
ನೀವು ಅವ್ರಿಗೆ ಒಳ್ಳೇದು ಮಾಡಾಗಿದ್ದಿದ್ರೆ 3-3 ದಿನ ಬಂದವ್ರಂಗೆ ತಾಳೋದಿಲ್ಲ ನೀವು. ಆರ್ಡರ್ ಹಾಕ್ತಿದ್ರಿ.
ಕೇಳ್ರಿ ಸರ್, ಹಮಾಲ್ದು ಪ್ರಾಬ್ಲಮ್ ಐತಿ.
1,500 ರೂಪಾಯಿ ಬೇಕಾ ನಿಮ್ಗೆ?
ಇಲ್ಲ ಇಲ್ಲ ಸರ್, ಯಾರು ಏನಿಲ್ಲ ಸರ್, ಇಲ್ಲೇ ಅದ ನೋಡಿ ಸರ್ ಈ ಪಟ್ಟಿ.
5 ಪೈಸಾ ಕೆಲಸ ಮಾಡೋದಿಲ್ಲ ನೀವು.
ಇಲ್ಲ ಇಲ್ಲ ಸರ್, ಯಾರು ಏನಿಲ್ಲ ಸರ್.
ಇದು ಹೇಳಕ್ಕೆ ನಿಮ್ಗೆ ಕೂರ್ಸಿರೋದು ನಾವು. ಇದು ಆಗೋಗೈತೆ ತಗೊಳ್ಳೋದು. ಪೌಲ್ಟ್ರಿ ಯಾಕೆ ಸ್ಟಾರ್ಟ್ ಮಾಡಲಿಲ್ಲ ಇವತ್ತು? ಯಾಕೆ ಸ್ಟಾರ್ಟ್ ಮಾಡಲಿಲ್ಲ? ಇದು ಆಗೋಯ್ತಲ್ವಾ? ಪೌಲ್ಟ್ರಿ ಯಾಕೆ ತಗೊಳಕಿಲ್ಲ ಇವತ್ತು?
ಅದು ಲಾಟ್ ತಗೊಳ್ಳಿ ಸರ್.
ಯಾಕೆ ತಗೊಳ್ಳೋದಿಲ್ಲ? ಪೌಲ್ಟ್ರಿ ತಗೊಳ್ಳಲ್ಲ ನೋಡ್ತೀನಿ. ಎಲ್ಲ ಕಡೆ ತಗೊಂತವ್ರೆ.
ದರ್ಗುಂದ ಚಾಲು ಆಗೈತಿ, ಚಾಲು ಆಗೈತಿ.
ನಿಮ್ ಕಳ್ತನ ಅದೇ.
ನೋಡಿ ಹಿಂಗೆ.
ನಿಮ್ಮದಲ್ಲಿ ಯಾಕಾಯ್ತು?
ಹಾಂ.
ಪೌಲ್ಟ್ರಿದು ನಡೀತಾ ಐತೆ ಇವತ್ತು. ತಗೋಬೋದಿತ್ತು ನೀನು ಪೌಲ್ಟ್ರಿದು. ಯಾಕೆ ತಗೊಂಡಿಲ್ಲ ನೀನು? ನಾಟಕ ಎಷ್ಟು ಮಾಡ್ತೀರಿ ನೀವು? ರೈತರಿಗೆ ಒಳ್ಳೇದು ಮಾಡೋರ ನೀವು? ನಾಟಕಗಳು ಜಾಸ್ತಿ ನಿಮ್ದು. ಈಗ್ಲೂ ಪೌಲ್ಟ್ರಿ ತಗೋಬೋದು ನೀವು. ಇವ್ರದ್ದು ತಗೊಳೋದಕ್ಕಾಗಲ್ಲ. ಪೌಲ್ಟ್ರಿಗೆ ರಿಜಿಸ್ಟರ್ ಮಾಡಿರೋದು ತಗೋಬೋದು ನೀನು. ಸ್ಟಾರ್ಟ್ ಮಾಡು ಪೌಲ್ಟ್ರಿದು.
ಪೌಲ್ಟ್ರಿದ ಒಂದು ಪೌಲ್ಟ್ರಿ ರೈತರು ಯಾರು ಎಂಟ್ರಿ ಮಾಡಿದವ್ರು ಇದ್ದೀರೇನ್ರಿ ಇಲ್ಲಿ? ಇದ್ರೆ ಒಬ್ರು ಚಾಲು ಮಾಡಿಸ್ಕೊಡ್ರಿ.
ಇಲ್ಲ ಸರ್, ಇಲ್ಲ ಸರ್.
ಅದೀವಿ ರೀ, ನಾವು ಅದೀವಿ.
ಪೌಲ್ಟ್ರಿ ತಗೋ. ದೇಶದಲ್ಲಿ ಎಲ್ಲ ಕಡೆನೂ ಪೌಲ್ಟ್ರಿ ತಗೊಂತಾ ಇದ್ದಾರೆ. ನೀವು ಲಕ್ಷ್ಮೇಶ್ವರ್ ಇಬ್ಬರೇ ನಾಟಕ ಮಾಡ್ತಿರೋದು.
ಇಲ್ಲ ಸರ್, ಇಲ್ಲ ಸರ್, ಅಲ್ರಿ, ಪೋಲ್ಟ್ರಿ ಏನು ರಿಜಿಸ್ಟ್ರೇಷನ್ ಮಾಡಿಲ್ಲ ಸರ್. ಅಲ್ಲಿ. ಅದ.